ಅವನು ಎಷ್ಟೇ ಶ್ರೀಮಂತನಾಗಿರಲಿ, ಅವನ ಹೊಟ್ಟೆ ರೈತರು ಬೆಳೆದಿರುವಂತಹ ಅನ್ನದಿಂದಲೇ ತುಂಬೋದು. ಮತ್ತೆ ಬಡವರಿಗೂ ಕೂಡ ಅದೇ ರೈತರು ಬೆಳೆದಿರುವ ಅನ್ನನೇ ಅವಶ್ಯಕತೆ ಬೀಳುತ್ತದೆ. ಆದರೆ ನಾವು ಆ ರೈತರಿಗೆ ಯಾವುದೇ ರೀತಿಯ ರೆಸ್ಪೆಕ್ಟ್ ಕೊಡುವುದಿಲ್ಲ ಮತ್ತೆ ಅವರು ಮಾಡಿದಂತಹ ಉಪಕಾರವನ್ನು ಮರೆತು ಬಿಡುತ್ತೇವೆ. ನೀವು ಹೇಳಬಹುದು, ಅವರು ಅವರ ಪಾಡಿಗೆ ಕೆಲಸ ಮಾಡುತ್ತಿದ್ದಾರೆ, ನಾವು ಕೂಡ ನಮ್ಮ ಪಾಡಿಗೆ ಕೆಲಸ ಮಾಡುತ್ತಿದ್ದೇವೆ ಅಂತ. ಆದರೇನು, ರೈತರು ಮತ್ತು ನಾವು ಎಲ್ಲರೂ ಒಂದೇ ಸಮಾನನಾ? ಅದಕ್ಕೆ ನೀವು ಹೇಳಬಹುದು, ಅವರು ದುಡ್ಡಿಗೋಸ್ಕರನೇ ಮಾಡ್ತಿರೋದು, ನಾವು ದುಡ್ಡಿಗೋಸ್ಕರನೇ ಮಾಡ್ತಿರೋದು ಅಂತ. ಹಣ. <laughs> ಎರಡು ತಿಂಗಳು ನಿನಗೆ ಸ್ಯಾಲರಿ ಬರಲಿಲ್ಲ ಅಂದರೆ ಏನು ಮಾಡ್ತೀಯಾ? ಇನ್ನೇನು, ಹೆಂಡತಿಯ ಮೈ ಮೇಲೆ ಇರುವ ಚಿನ್ನವನ್ನು ಮಾರ್ತೀಯ ಅಷ್ಟೇ. ಮತ್ತೆ ನಿಮ್ಮ ಕಂಪನಿ ಇನ್ನೂ ಆರು ತಿಂಗಳು ಸ್ಯಾಲರಿ ಕೊಡಲಿಲ್ಲ ಅಂದರೆ ಆ ಕೆಲಸವನ್ನು ಕಾಲಿನಿಂದ ಒದ್ದು ಬೇರೆ ಕೆಲಸವನ್ನು ಹುಡುಕ್ತೀಯ ಅಷ್ಟೇ. ಆದರೆ ಇದೇ ಕೆಲಸ ರೈತರು ಮಾಡಿಬಿಟ್ರೆ ಸ್ಯಾಲರಿ ಹೆಚ್ಚು ಆಗದೇ ಇರುವುದರಿಂದ ಜನರು ಬೀದಿಗೆ ಬಂದು ಜಗಳವಾಡುತ್ತಾರೆ. ಆದರೆ ನಮ್ಮ ರೈತರು, ಅವರಿಗೆ ಬೇಕಾದರೆ ವರ್ಷಗಟ್ಟಲೆ ಲಾಸ್ ಆದ್ರೂ ಪರವಾಗಿಲ್ಲ, ಅವರು ಹೊಲವನ್ನು ಬಿಟ್ಟು ಬೇರೆ ಎಲ್ಲಿಗೂ ಹೋಗುವುದಿಲ್ಲ. ಇಡೀ ದಿನ, ಇಡೀ ರಾತ್ರಿ, ಇಡೀ ವರ್ಷ ಅವರು ಒಂದೇ ನಂಬಿಕೆಯ ಮೇಲೆ ಕೆಲಸ ಮಾಡುತ್ತಾರೆ, ಈ ವರ್ಷ ನಮಗೆ ಒಳ್ಳೆಯ ಫಲವತ್ತತೆಯನ್ನು ನೀಡುತ್ತದೆ ಅಂತ.